ನೋಡಿ, ನಮ್ಮೆಲ್ಲ SLC ವಿದ್ಯಾರ್ಥಿಗಳೇ, ನಾನು ಪರೀಕ್ಷಾ ಸರಣಿಯನ್ನು ಮುಂದುವರಿಸ್ತಾ ಇದ್ದೀನಿ ತ್ರಿಕೋನಮಿತಿ ಪ್ರಸ್ತಾವನೆ ಅಧ್ಯಾಯದ ಮೇಲೆ. ಮೊದಲನೇದಾಗಿ ಮಾಡೆಲ್ ಕ್ವಶನ್ ಪೇಪರ್ 2022ಗೆ ಬಂದಿರತಕ್ಕಂಥ ಪ್ರಶ್ನೆಗಳೇನಂತ ನೋಡ್ರಿ. ಬಹು ಆಯ್ಕೆ ಪ್ರಶ್ನೆ ಇದೆ. ಮೊದಲನೇದು ಭಾಳ ಸಿಂಪಲ್ ಇದೆ. ಕೊಸೆಕ್ 45ದ ಬೆಲೆಯನ್ನು ಕೇಳಿದ್ದಾರೆ. ಇದನ್ನು ಹೇಳಬೇಕಂದ್ರೆ ನೇರವಾಗಿಯೂ ಹೇಳ್ಬೋದು, ಇಲ್ಲಾಂದರೆ ಸೈನ್ 45 ನೆನ್ಪು ಮಾಡ್ಕೊಳ್ರಿ. ಸೈನ್ ಮತ್ತು ಕೊಸೆಕ್ ಒಂದಕ್ಕೊಂದು ವ್ಯತ್ಕ್ರಮ ಅದಾವೆ. ಸೈನ್ 45 ಎಷ್ಟಿದೆ? 1/√2. ಅದರ ವ್ಯತ್ಕ್ರಮ ತೊಗೊಂಡ್ರೆ ಏನಾಗ್ತದೆ? √2 ಆಗ್ತದೆ. ಹೀಗಾಗಿ ಸರಿಯಾಗಿರ್ತಕ್ಕಂಥ ಉತ್ತರ ಇದಕ್ಕೇನಾಗುತ್ತೆ, ನೀವು ಪರೀಕ್ಷೆಯ ಒಂದು ಉತ್ತರ ಪತ್ರಿಕೆಯಲ್ಲಿ ಇಷ್ಟು ಬರಿಬೇಕು, ಆಪ್ಷನ್ನು ಬರಿಬೇಕು ಮತ್ತು ಆ ಬೆಲೆಯನ್ನು ಕೂಡ ಬರಿಬೇಕು ಅಂತಕ್ಕಂಥದ್ದನ್ನು ಗಮನಿಸಬೇಕು. ಕೊಸೆಕ್ 45 √2 ಅಂತಕ್ಕಂಥದ್ದನ್ನು ನೋಡ್ತೀವಿ. ಮುಂದಿನ ಪ್ರಶ್ನೆ ಏನದ ನೋಡ್ರಿ, sine square theta plus cos square theta plus 1ರ ಬೆಲೆಯನ್ನು ಕಂಡುಹಿಡಿಯಿರಿ. ನೋಡ್ರಿ, sine square theta plus cos square theta plus ಏನು ಕೇಳಿದಾರ? 1ರ ಬೆಲೆಯನ್ನು ಕೇಳಿದ್ದಾರೆ. ಸರಿ, ಈಕ್ವಲ್ ಟು ಏನಾಗ್ತದೆ ನೋಡ್ರಿ, sine square theta plus cos square theta ಇದು ನಿತ್ಯ ಸಮೀಕರಣ ನಿಮಗೆ. Sine square theta plus cos square ಥೀಟಾದ ಬೆಲೆ ಎಷ್ಟು? 1. ಇಲ್ಲಿ 1 ಬರೆಯೋಣ, ಮುಂದೇನು ಬರಿಬೇಕು? ಪ್ಲಸ್ 1 ಅಂದರೆ ಎಷ್ಟಾಗ್ತದೆ ಹೇಳ್ರಿ? ಇದು 2 ಅಂತಕ್ಕಂಥದ್ದನ್ನು ನಾವು ಗಮನಿಸ್ತೀವಿ. ಆಮೇಲೆ ಮುಂದಿನ ಒಂದು ಪ್ರಶ್ನೆ ಏನ ನೋಡ್ರಿ, ಕೊಟ್ಟಿರುವ ಚಿತ್ರದಲ್ಲಿ ಇವುಗಳ ಬೆಲೆಯನ್ನು ಕಂಡುಹಿಡಿಯಿರಿ. ಇಲ್ಲೊಂದು ಲಂಬಕೋನ ತ್ರಿಭುಜ ಕೊಟ್ಟಿದ್ದಾರೆ. ಆ ಲಂಬಕೋನ ತ್ರಿಭುಜದ ಮೂರು ಆಯಾಮಗಳನ್ನು ಕೊಟ್ಟಿದ್ದಾರೆ. ವಿಕರ್ಣ ಮತ್ತು ಎರಡು ಪಾರ್ಶ್ವಬಾಹುಗಳ ಬೆಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಭಾಳ ಸುಲಭ ಇದೆ. ಒಂದು ಕಡೆ ಅಲ್ಫಾ ಮಾರ್ಕ್ ಮಾಡಿದ್ದಾನೆ, ಇನ್ನೊಂದು ಕಡೆ ಥೀಟಾ ಇದೆ. ನಮಗೆ ಸೈನ್ ಥೀಟಾ ಮತ್ತು ಟ್ಯಾನ್ ಅಲ್ಫಾ ಎರಡರ ಬೆಲೆಯನ್ನು ಕಂಡುಹಿಡಿಬೇಕಾಗಿದೆ. ಸ್ವಲ್ಪ ಎಚ್ಚರಿಕೆಯಿಂದ ಗಮನಿಸಿ ವ್ಯಾಖ್ಯೆಗಳನ್ನು ಅನ್ವಯಿಸ್ಕೋಬೇಕು. ಪ್ರಶ್ನೆ ಕ್ಲಿಷ್ಟ ಇಲ್ಲ, ಆದರೆ ಒಂದು ಸಲ ಥೀಟಾಗೆ ಸಂಬಂಧಪಟ್ಟಂಗೆ ವ್ಯಾಖ್ಯಾನಿಸಬೇಕು, ಒಂದು ಸಲ ಅಲ್ಫಾಗೆ ಸಂಬಂಧಪಟ್ಟ ಹಾಗೆ ವ್ಯಾಖ್ಯಾನಿಸಬೇಕು. ಆವಾಗ ಸಾಂದರ್ಭಿಕವಾಗಿರ್ತಕ್ಕಂಥ ಅಭಿಮುಖ ಮತ್ತು ಪಾರ್ಶ್ವಬಾಹುಗಳು ಬದಲಾವಣೆ ಆಗ್ತವೆ. ಅದನ್ನು ತಾವೆಲ್ಲ ಸರಿಯಾಗಿ ಗಮನಿಸಬೇಕು. ಮೊದಲನೇದು ನಾನೇನು ಮಾಡ್ತಾ ಇದ್ದೀನಿ, ಸೈನ್ ಥೀಟಾ ಬರಿತಾ ಇದ್ದೀನಿ. ಸೈನ್ ಅಂದ ತಕ್ಷಣ ನಿಮ್ಗೆ ವ್ಯಾಖ್ಯೆ ನೆನಪಾಗಬೇಕು, ಅಭಿಮುಖ ಬಾಗ್ಲೇ ವಿಕರ್ಣ ನೆನಪಾಗಬೇಕು. ಇಲ್ಲಿ ಥೀಟಾಗೆ ಸಂಬಂಧಪಟ್ಟ ಹಾಗೆ ಅಭಿಮುಖವಾಗಿರ್ತಕ್ಕಂಥ ಬಾಹು ಯಾವ್ದು ನೋಡ್ರಿ, AB ಬರುತ್ತೆ. Sine theta equal to AB divided by ವಿಕರ್ಣ ಒಂದೇ, ಅಲ್ಫಾ ಮತ್ತು ಥೀಟಾ ಎರಡಕ್ಕೂ ಸಂಬಂಧಪಟ್ಟಂಗೆ ವಿಕರ್ಣ ಒಂದೇ, ಅದು ಯಾವುದದು? AC. AB divided by AC. ABಯ ಬೆಲೆ ಏನು ಬರೀರಿ? ಒಂದಿದೆ. ACಯ ಬೆಲೆ ಎಷ್ಟಿದೆ? √5 ಇದೆ. ಅಂದರೆ 1/√5 ಅನ್ನೋದನ್ನು ಗಮನಿಸ್ತೀವಿ. ಇನ್ನು ಮುಂದೆ ಟ್ಯಾನ್ ಅಲ್ಫಾ ಇದೆ, B. Tan alpha equal to ನೋಡ್ರಿ, ಅಲ್ಫಾಗೆ ಸಂಬಂಧಪಟ್ಟ ಹಾಗೆ ನೀವು ವ್ಯಾಖ್ಯೆಯನ್ನು ಸ್ಮರಿಸ್ಕೊಳ್ಳಿ. ಅಭಿಮುಖ ಬಾಗ್ಲೆ ಪಾರ್ಶ್ವ. ಅಭಿಮುಖ ಯಾವುದಿಲ್ಲಿ? BC. ಅಲ್ಫಾಗೆ ಸಂಬಂಧಪಟ್ಟಂಗೆ ಅಭಿಮುಖ ಯಾವ್ದಾಗ್ತದೆ? BC. ಪಾರ್ಶ್ವ ಯಾವ್ದಾಗ್ತದೆ? AB ಆಗ್ತದೆ. ಆ ಅನುಪಾತವನ್ನು ಬರೀರಿ, BC divided by AB ಬರೀರಿ. BCಯ ಬೆಲೆಯನ್ನು ಬರೀರಿ, 2 ಬಾಗ್ಲೆ 1 ಅಂದರೆ ಎಷ್ಟು ಬಂತು? 2 ಬಂತು. ಸೊ ಇಷ್ಟೇ ಇದೆ ಈ ಪ್ರಶ್ನೆಯಲ್ಲಿ. ಮುಂದಿನ ಒಂದು ಪ್ರಶ್ನೆ ನೋಡ್ರಿ, ಇದರ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಸರಿ, 4 into sine 30 degree ಸಂಯೋಜನೆಯನ್ನು ಬರ್ಕೊಡ್ರಿ ಎಲ್ಲರೂ. 4 into sine 30 plus tan 48 degree into tan 42 degree minus 3 into tan 45 degree ಇದೆ, ಮೈನಸ್ 3 into tan 45 degree.
ಇಲ್ಲಿ 4 ಹಾಗೆ ಇಡೋಣ. ಸೈನ್ 30ಯ ಬೆಲೆ 4 ಗುಣಲೆ ಸೈನ್ 30ಯ ಬೆಲೆ ಎಷ್ಟು? 1/2. ಇದನ್ನ ಬೆಲೆ ಹಾಕ್ಕೊಳ್ಳೋಣ. ಇಲ್ಲಿ ಟ್ಯಾನ್ 48 ಟ್ಯಾನ್ 42 ಅದಲ್ಲ, ಇದನ್ನೇನು ಮಾಡಿರಿ, ಪೂರಕ ಕೋನದ ವ್ಯಾಖ್ಯಾನ ಹಾಕ್ರಿ. ಇಲ್ಲಿ 90 ಒಳಗಡೆ ಎಷ್ಟು ಕಳೀತೀರಿ? 48 ಆಗ್ಬೇಕಂದ್ರೆ 42. 90 ಮೈನಸ್ 42 ಅಂದರೆ ನಿಮ್ಗೆ ಎಷ್ಟಾಗತ್ತೆ? 48 ಆಗತ್ತೆ. ಅದು ಇಂಟು ಟ್ಯಾನ್ 42 ಹಂಗೆ ಬರೀರಿ. ಮುಂದಿನಕ್ಕೆ ಏನು ಮಾಡಿರಿ, 3 ಇಂಟು ಟ್ಯಾನ್ 45 ಬೆಲೆ, ಸ್ಟ್ಯಾಂಡರ್ಡ್ ಆ್ಯಂಗಲ್ ಅದು, ನಿರ್ದಿಷ್ಟ ಕೋನ, ಟ್ಯಾನ್ 45 ಡಿಗ್ರಿ ಬೆಲೆ 1 ಅಂತಕ್ಕಂಥದ್ದು ಗೊತ್ತಿದೆ. ಈಗ 2 1 2 2 ಇದು 2 ಆತ, plus tan 90 minus 42. Tan 90 minus theta ಇದ್ದಾಗ ಟ್ಯಾನ್ ಇದ್ದದ್ದು ಯಾವುದಕ್ಕೆ ಪರಿವರ್ತನೆ ಆಗ್ತದೆ? ಕಾಟಕ್ಕೆ ಪರಿವರ್ತನೆ ಆಗಬೇಕು. ಕಾಟ್ ಬರಿಬೇಕು. ನೆಕ್ಸ್ಟ್ ಆ್ಯಂಗಲ್ ಎಷ್ಟೈತೆ ನೋಡ್ರಿ, 42 ಅದ, 42 ಬರೀರಿ, 42 ಡಿಗ್ರಿ ಹೌದಾ? Into tan 42, tan 42 minus 3 into 1 ಅಂದರೆ ಎಷ್ಟು? 3 ಆಗ್ತದೆ. ಎರಡನ್ನು ಹಾಗೆ ಬರೆಯೋಣ, ನಿಮಗೆಲ್ಲ ಗೊತ್ತು. ಇಲ್ಲಿ ನೋಡ್ರಿ, ಆ್ಯಂಗಲ್ 42 42 ಸೇಮ್ ಅದ. ನೀವೇನು ಸ್ಮರಿಸ್ಕೋಬೇಕಿಲ್ಲಿ, tan theta into cot theta, ಇದ್ರ ಬೆಲೆ ಎಷ್ಟು? ಒಂದಲ್ಲ, ಅಲ್ಲಿ ಆ್ಯಂಗಲ್ 42 ಡಿಗ್ರಿ ಸೇಮ್ ಅದ. ಹಾಗಾಗಿ tan 42 into cot 42 ಅಂದರೆ 1 ಬರಿಬೇಕು. ಒಂದೆಷ್ಟು ಬರಿತೀರಿ? -3 ಬರೀತೀರಿ. ಎರಡಕ್ಕೆ ಒಂದು ಕೂಡಿಸಿದ್ರೆ 3, 3 ಮೈನಸ್ 3 ಅಂದರೆ ಎಷ್ಟು ಬರ್ತದೆ? 0 ಬರ್ತದೆ. ಇದಿಷ್ಟು ಈ ಒಂದು ಕೊಟ್ಟಿರ್ತಕ್ಕಂಥ ಪ್ರಶ್ನೆಗೆ ಪರಿಹಾರ. ಸೊ ಮುಂದಿನ ಒಂದು ಪ್ರಶ್ನೆ, ಇಲ್ಲಿಯೂ ಕೂಡ ಬೆಲೆಯನ್ನು ಕಂಡುಹಿಡಿದಿದೆ. ನಿರ್ದಿಷ್ಟ ಕೋನಗಳ ಬೆಲೆಯನ್ನು ಹಾಕಿ ಲೆಕ್ಕಾಚಾರಗಳನ್ನು ಮಾಡೋದಿದೆ. ನೋಡ್ರಿ ಏನು ಮಾಡಬೇಕು, 6 ಇಂಟು ಕಾಸ್ 60 ಇದೆ, ಎಲ್ಲರೂ ಬರ್ಕೋಬೇಕು. 6 into cos 60 degree minus sine 30 degree plus sine square 45 degree, sine square 45 degree plus cos square 45 degree. ಇದು ನಮಗೆ ಕೊಟ್ಟಿರುವಂತಹ ಒಂದು ಸಂಯೋಜನೆ. ಕಾಸ್ 60ಯ ಬೆಲೆಯನ್ನು ಯಾರಾದರೂ ಹೇಳ್ಬೋದಾ? ಎಷ್ಟು ಬರುತ್ತಾ? ಕಾಸ್ 60 ಬೆಲೆ ಎಷ್ಟು? 1/2. ಸೈನ್ 30 ಬೆಲೆ ಅದು ಕೂಡ 1/2ನೇ. ಸೈನ್ 45 1/√2. ಹಾಕ್ಬೇಕು ಬೆಲೆ, ಮತ್ತು ಬಿಡಿಸ್ತಾ ಸಾಕ್ಬೇಕು ನನ್ನ ಜೊತೆ. Sine 45 1/√2, cos 45 ಬೇರೆ ಅದನ್ನು ಅದು ಕೂಡ ಅಷ್ಟೇ ಐತಿಲ್ಲ. ಕಾಸ್ 45 ಕೂಡ ಎಷ್ಟು? 1/√2 ಇದೆ. ಹಾಕ್ರಿ, ಮೇಲೆ ಸ್ಕ್ವೇರ್ ಇರೋದ್ರಿಂದ ಆ ಸ್ಕ್ವೇರನ್ನು ಬರ್ರಿ. ಕಾಸ್ ಸ್ಕ್ವೇರ್ ಇದೆ, ಅದು ಬರೀ ಕಾಸ್ ಇಲ್ಲ. 2 ಒಂದ್ಲೆ 2 ಮೂರ್ಲೆ, ಇದು 3 ಆಗ್ತದೆ. -1/2, -1/2. ಮುಂದೆ ಪ್ಲಸ್ ಏನು ಬರಿಬೇಕು? ಸ್ಕ್ವೇರ್ ಮತ್ತು ರೂಟ್ ಕ್ಯಾನ್ಸಲ್ ಆಗಿ √2 ಬ್ರಾಕೆಟ್ ಸ್ಕ್ವೇರ್ ಅಂದರೆ 2 ಅಷ್ಟೇ ಆಗ್ತದೆ. ಅಂದರೆ ಎಷ್ಟು ಬರೆಯೋಣ? 1/2 ಬರಿಬೇಕು. ನೆಕ್ಸ್ಟ್ ಮತ್ತೊಂದು 1/2 ಬರಿಬೇಕು. ಈಗ -1/2 ಪ್ಲಸ್ 1/2 ಹೊಡೆದು ಹಾಕ್ರಿ. 3 ಪ್ಲಸ್ 1/2 ಅಂದಂಗೆ 3 ಪ್ಲಸ್ 1/2, 2 ಮೂರ್ಲೆ 6, 6 1 ಎಷ್ಟು? 7/2. ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ.
ಬಿಡಿಸಿದ್ರೆಲ್ಲರೂ? ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, Preparatory 2022ಗೆ ಬಂದಿರತಕ್ಕಂಥದ್ದು. ಇಲ್ಲಿ ಎ ಈಕ್ವಲ್ ಟು 30 ಡಿಗ್ರಿ ಇದೆ, ಸೈನ್ 2A ಬೆಲೆ ಕೇಳ್ತಾನೆ. ಇಲ್ಲಿ ಸ್ಟ್ಯಾಂಡರ್ಡ್ ಆ್ಯಂಗಲ್ನ ಬರುತ್ತದು, ಸ್ವಲ್ಪ ನಿಮ್ಗೆ ಗೊಂದಲ ಏನು ಮಾಡ್ತಾನಂದ್ರೆ ಸೈನ್ 2A ಬೆಲೆ ಕೇಳ್ತಾನೆ. ಇಲ್ಲಿ ನೋಡ್ರಿ, ಸೈನ್ 2A ಬರ್ರಿ ಎಲ್ಲರೂ. ಸೈನ್ 2 ಇಂಟು 2 ಇಂಟು ಎದ ಬೆಲೆ ಕೊಟ್ಟಿದ್ದಾರೆ ನೋಡ್ರಿ, 30 ಡಿಗ್ರಿ ಅದ, ಅದನ್ನು ಆದೇಶಿಸ್ರಿ. ಇಲ್ಲಿ 30 ಡಿಗ್ರಿ ಇಲ್ಲಿ ಆದೇಶಿಸಿದ್ರೆ ಎಷ್ಟಾಗ್ತದೆ ಅದು? ಸೈನ್ 2 ಇಂಟು 30 ಅಂದರೆ ಎಷ್ಟಾಯ್ತು? 60 ಡಿಗ್ರಿ ಆತೋ ಇಲ್ಲೋ ಹೇಳ್ರಿ. ಈಗ ಸೈನ್ 60 ಡಿಗ್ರಿ ಅಂದರೆ ಬೆಲೆ ಎಷ್ಟು? √3 divided by 2. √3 divided by 2 ಎಷ್ಟನೇ ಆಪ್ಷನ್ದಾಗ ಐತೆ ನೋಡ್ರಿ? ಆಪ್ಷನ್ ಬಿನಾಗದ. ಇದು ನಮಗೆ ಸರಿಯಾಗಿರ್ತಕ್ಕಂಥ ಉತ್ತರ. ಮುಂದಿನ ಒಂದು ಪ್ರಶ್ನೆ, sine A equal to 3/4 ಆದರೆ ಕೊಸೆಕ್ಕೆ ಬೆಲೆಯನ್ನು ಕೇಳಿದ್ದಾರೆ. ಇಲ್ಲಿ ಟ್ರಯಾಂಗಲ್ ಹಾಕಿ ಪೂರ್ಣ ಕಂಪ್ಲೀಟ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ನೇರವಾಗೇನ ಬರ್ತದೆ. ಸೈನ್ ಎ ಈಕ್ವಲ್ ಟು ಎಷ್ಟದ? 3/4 ಅದ, ಹೌದಾ? ಈಗ ಇದ್ರ ವ್ಯತ್ಕ್ರಮ ತಗೋರಿ. 1 upon sine A equal to ಎಷ್ಟಾಯ್ತು ಹೇಳ್ರಿ? 4/3 ಆತೋ ಇಲ್ಲ? 1 upon sine A, 1 upon 3 upon 4 ಅಂದ್ರೆ 4/3. 1 by sine A ಅಂದ್ರೆ ಏನು? Cosec A equal to 4/3. ಇಲ್ಲ, ನೇರವಾಗಿ ನೋಡಿದ ತಕ್ಷಣ ಗೊತ್ತಾಗ್ತದ ಸೈನ್ ಮತ್ತು ಕೊಸೆಕ ಒಂದಕ್ಕೊಂದು ವ್ಯತ್ಕ್ರಮ ಅದಾವ. ಸೈನ್ ಎ 3/4 ಐತಂದ್ರೆ ಕೊಸೆಕೆ 4/3 ಇರಬೇಕು ಅಂತ ನೀವು ನೇರವಾಗಿ ಜಡ್ಜ್ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಮುಂದಿನ ಒಂದು ಪ್ರಶ್ನೆ, ಕೊಟ್ಟಿರುವ ಚಿತ್ರದಲ್ಲಿ ಸೈನ್ ಪಿ ಟ್ಯಾನ್ ಆರ್ಗಳ ಬೆಲೆಯನ್ನು ಕಂಡುಹಿಡಿಯಿರಿ. ಇಲ್ಲಿ ಸೈನ್ ಪಿ ತ್ರಿಭುಜದೊಳಗೆ ಇಲ್ಲೊಂದು ಪಿ ಆ್ಯಂಗಲ್ ಅದ, ಆಮೇಲೆ ಇಲ್ಲಿ ಆರ್ ಅದ, ಆರ್ ಶೃಂಗದಲ್ಲಿ. ಇದಕ್ಕೆ ಸಂಬಂಧಪಟ್ಟ ಹಾಗೆ ನೋಡ್ರಿ, ಇಲ್ಲಿ ಯಾವುದೋ ಲೆಕ್ಕಾಚಾರ ಮಾಡ್ಕೋಬೇಕಾಗಿಲ್ಲ, ಯಾಕಂದರೆ ತ್ರಿಭುಜದ ಮೂರು ಬಾಹುಗಳ ಅಳತೆಯನ್ನು ಕೊಟ್ಟಿದ್ದಾರೆ ಈಗಾಗಲೇ. ನೀವು ಲೆಕ್ಕಾಚಾರ ಮಾಡಬೇಕಾದದ್ದು ನೇರವಾಗಿ ಸೈನ್ ಪಿ. ವ್ಯಾಖ್ಯೆಯನ್ನು ಸ್ಮರಿಸ್ಕೊಳ್ರಿ, ಅಭಿಮುಖ ಬಾಗ್ಲೇ ವಿಕರ್ಣ. ಸೈನ್ ಪಿ, ಪಿಗೆ ಸಂಬಂಧಪಟ್ಟ ಹಾಗೆ ಅಭಿಮುಖವಾಗಿರ್ತಕ್ಕಂಥ ಬಾಹು ಯಾವುದಾಗ್ತದೋ ಅದನ್ನು ಬರೀರಿ. ಯಾವುದು? QR ಬಾಹು. ಆಮೇಲೆ ವಿಕರ್ಣ ಯಾವುದಿಲ್ಲಿ? ವಿಕರ್ಣ PR ಅಥವಾ RP ಏನಾಗ್ತದೆ ನಮ್ಗೆ? ವಿಕರ್ಣ ಆಗ್ತದೆ. QR ಬೆಲೆ ಒಂದದ, ವಿಕರ್ಣ ಎಷ್ಟದ? ಎರಡದ, 1/2 ಆಯಿತು. ನೆಕ್ಸ್ಟ್ ಟ್ಯಾನ್ ಆರ್ನ ಬೆಲೆ ಬೇಕಾಗಿದೆ. Tan R is equal to ಏನು ಬರೀತೀರಾ? Tan R is equal to ಈ ಯಾವುದಕ್ಕೆ ಆರ್ಗೆ ಸಂಬಂಧಪಟ್ಟ ಹಾಗೆ ಅಭಿಮುಖ ಬಾಹು ಯಾವುದು? PQ ಆಗ್ತದೆ. PQ ಪಾರ್ಶ್ವಬಾಹು QR ಆಗ್ತದೆ. PQ √3 ಅದ, QR 1 ಅದ. √3 ಅಪಾನ್ 1 ಅಂದರೆ ನಮಗೆ ಪರಿಹಾರ √3 ಅನ್ನೋದನ್ನು ನೋಡ್ತೀವಿ.
ಮುಂದಿನ ಒಂದು ಪ್ರಶ್ನೆ, A plus B equal to 90 degree ಆದರೆ ಇಲ್ಲೊಂದು ಸಂಯೋಜನೆಯನ್ನು ಕೊಟ್ಟಿದ್ದಾರೆ. ಇದನ್ನು ನಾವೇನು ಮಾಡಬೇಕಾಗಿದೆ? ಕಂಡುಹಿಡಿಬೇಕಾಗಿದೆ. A plus B equal to 90 degree. ನೋಡ್ರಿ, ಈಗ ಇದನ್ನು ಎಡಭಾಗ ಬರ್ಕೊಳ್ಳೋಣ, LHS ಅನ್ನು. LHS equal to ಏನಿದೆ ಅದು? Cos A divided by 1 plus cos B plus 1 plus cos B divided by ಎಷ್ಟು? ಕಾಸ್ ಎ ಅದ, ಕಾಸ್ ಎ ಅದ. ಇಲ್ಲಿ ನಿಮಗೆ A plus B equal to 90 degree ಅದ. ಗಮನಿಸ್ರಿ, ಕಾಸ್ ಎನ ಹಂಗೆ ಬರಿತೀನಿ, 1 ಪ್ಲಸ್ ಕಾಸ್ ಬಿ ಐತ್ಲ, ಇದನ್ನು ಬಿ ಬರೆಯಂಗಿಲ್ಲ ನಾನು, ಅದ್ರ ಬದಲು ಏನು ಮಾಡ್ತೀನಿ ಅಂದ್ರೆ 90 ಡಿಗ್ರಿ ಮೈನಸ್ ಎ ಅಂತ ಬರಿತೀನಿ. ನಿತ್ಯ ಸಮೀಕರಣವನ್ನು ನೇರವಾಗಿ ಕೇಳಾರ್ದ ಹೆಂಗೆ ಕೇಳ್ಯಾರ ನೋಡಿ, 90 ಮೈನಸ್ ಎ ಬರಿತೀನಿ. ಹೆಂಗಂತ ಗೊತ್ತಾತಲ್ಲ ನೋಡ್ರಿ, A plus B equal to 90 degree ಕೊಟ್ಟಿದ್ದಾರೆ ಅವರು. ಹಂಗಂದ್ರೆ ಬಿ ಈಕ್ವಲ್ ಟು ಎಷ್ಟಾಗ್ತದ? 90 ಡಿಗ್ರಿ ಮೈನಸ್ ಎ ಆಗ್ತದೆ. ನಾ ಬಿಗೆ ಬಿಡಿಸ್ಕೊಂಡೆ, ಎಗೆ ಯಾಕೆ ಬಿಡಿಸ್ಕೊಲಿಲ್ಲ ರೀ? ಎಗೆ ಬಿಡಿಸಿದ್ರೆ ಬಿದಾಗ ಬರ್ತಿತ್ತು. ನಿಮ್ಮ ಆ ಬಲಭಾಗ ನೋಡ್ಬೇಕು, RHS ಎದ್ರಾಗ ಐತದ, ಕಾಸ್ ಎ ಐತಂದ್ರೆ ನಮಗೆ ಟರ್ಮ್ಸ್ ಎಲ್ಲ ಎದ್ರಾಗ ಪರಿವರ್ತನೆ ಆಗ್ಬೇಕು. ಎ ಕೋನಕ್ಕೆ ಹೊಂದ್ಕೊಂಡಂಗೆ ತ್ರಿಕೋನಮಿತಿ ಅನುಪಾತಗಳನ್ನು ತಗೋಬೇಕಲ್ಲ ನಾವು. 1 ಪ್ಲಸ್ ಕಾಸ್ ಬಿ ಅದ, ಪ್ಲಸ್ ಕಾಸ್ ಬಿ, ಬಿದ ಬೆಲೆ 90 ಮೈನಸ್ ಎ, 90 ಮೈನಸ್ ಎ ಬರೀರಿ, ಹೋಲ್ ಡಿವೈಡೆಡ್ ಬೈ ಏನು? Cos A, cos A. ಈಗ ಏನಾಗ್ಬಿಡ್ತದೆ ನೋಡ್ರಿ, ಕಾಸ್ ಎ ಡಿವೈಡೆಡ್ ಬೈ ಎಷ್ಟು ಆಗ್ತಿದ್ದು? 1 ಪ್ಲಸ್ ಸೈನ್ ಎ ಆತಲ್ಲ. ಸೈನ್ 90 ಮೈನಸ್ ಎ ಅಂದ್ರೆ cos 90 minus A ಅಂದ್ರೆ ಸೈನ್ ಎ. ಇದು 1 ಪ್ಲಸ್ ಏನಾಯ್ತು ನೋಡ್ರಿ, ಕಾಸ್ ಹೋಗಿ ಏನಾಗ್ತದೆ? ಇದು ಸೈನ್ ಆಗ್ತದೆ. ಡಿವೈಡೆಡ್ ಬೈ ಏನಿದು? ಕಾಸ್ ಎ ಆಯ್ತು. ಇನ್ನು ಮುಂದೆ ಲಸ ತಗೊಂಡ್ರೆ ಸುಲಭೀಕರಣ ಮಾಡ್ತಕ್ಕಂಥ ಕೆಲಸ ಮಾಡಬೇಕು. ನೋಡ್ರಿ ಏನಾಗುತ್ತಾ ಮುಂದೆ, 1 ಪ್ಲಸ್ ಸೈನ್ ಎ ಇದೆ, ಇಲ್ಲಿ ಕಾಸ್ ಎ ಇದೆ, ಲಸ ತಗೋಬೇಕು. 1 plus sine A into cos A, ಲಸ ಏನಾಯ್ತು ನಮ್ಗೆ? 1 plus sine A into cos A. ಇನ್ಮೇಲೆ ಈ ಕಡೆ ಕಾಸ್ ಎ ಗುಣಾಕಾರ ಆಗ್ತದೆ, ಈ ಕಡೆ 1 ಪ್ಲಸ್ ಸೈನ್ ಎ ಗುಣಾಕಾರ ಆಗ್ತದೆ. ಅಂದ್ರೆ cos square A plus 1 plus sine A bracket square, cos square A plus 1 plus sine A bracket square. ಹೌದಾ? ಕನ್ಫರ್ಮ್ ಆಯ್ತಾ ಇಲ್ಲ ಇದು? ಈ ಕಾಸ್ ಸ್ಕ್ವೇರ್ ಎ ಬರೀರಿ, ಕಾಸ್ ಸ್ಕ್ವೇರ್ ಎ ಇದನ್ನು ವಿಸ್ತಾರ ಮಾಡಿರಿ. 1 ಪ್ಲಸ್ ಸೈನ್ ಸ್ಕ್ವೇರ್ ಎ ಇಲ್ಲ, 1 ಸ್ಕ್ವೇರ್ 1 ಆಗ್ತದೆ, ಪ್ಲಸ್ ಸೈನ್ ಸ್ಕ್ವೇರ್ ಎ. ನಾನೀಗ A square plus B square ಮಾಡಿದೆ, 1 square plus sine square A plus 2 AB, 2 into 1 into sine A, 2 AB whole divided by ಏನು ಬರೀತಿರಲಿ? 1 ಪ್ಲಸ್ ಸೈನ್ ಎ ಇಂಟು ಏನು ಬರೆಯೋಣ? ಕಾಸ್ ಎ ಬರೆಯೋಣ.
ಸರಿ, ಏನು ಸಾಧಿಸಬೇಕಾಗಿತ್ತು? Equal to 2 upon cos A ಬರಬೇಕನ. Okay, ಇದನ್ನು ಸುಲಭೀಕರಣ ಮಾಡ್ತಾ ಸಾಗ್ರಿ. ಕಾಸ್ ಸ್ಕ್ವೇರ್ ಎ ಮತ್ತು ಸೈನ್ ಸ್ಕ್ವೇರ್ ಎ ಕೂಡಿಸಿದ್ರೆ ಎಷ್ಟಾಗ್ತದೆ ನೋಡ್ರಿ. ಇದು ನೋಡ್ರಿ, ಇದು ಮತ್ತು ಇದು ಇವೆರಡು ಕೂಡ್ಸ್ಕೊಂಡ್ಬಿಟ್ರೆ ನಿಮ್ಗೆ ಎಷ್ಟು ಬರ್ತದೆ? 1 ಬರ್ತದೆ. Cos square A plus sine square A 1 ಬರ್ತದೆ. ಈಗಾಗಲೇ ಒಂದರ ವರ್ಗ ಒಂದದ, ಮನಸ್ಸಿನಾಗ ಮಾಡ್ಕೊರಿ ಇದನ್ನು. 1 plus 1 2, 2 plus 2 sine A ಬರಿಬೇಕು ನಾವು. 2 ಪ್ಲಸ್ ಎಷ್ಟು ಬರಿಬೇಕು? 2 sine A. ಮುಂದೆ ಎಷ್ಟದ ಅಲ್ಲಿ? 2 into 1 into sine A ಅಂದ್ರೆ 2 ಸೈನ್ ಎ ಅದು. Whole divided by 1 plus sine A, 1 plus sine A into ಏನು ಬರೆಯೋಣ? ಕಾಸ್ ಎ ಬರೆಯೋಣ. ನೆಕ್ಸ್ಟ್ ಸ್ಟೆಪ್ನಾಗ 2 ಕಾಮನ್ ತಗೋರಿ ಅಂಶದಾಗ. ಎರಡು ಸಾಮಾನ್ಯ ತೆಗೆದ್ರೆ 1 ಪ್ಲಸ್ ಸೈನ್ ಎ ಉಳಿತು, ಛೇದದಲ್ಲಿ 1 plus sine A into cos A ಅದ. ಈಗ ಏನು ಮಾಡ್ರಿ, ಏನು ಮಾಡ್ತೀರಿ ಈಗ? 1 ಪ್ಲಸ್ ಸೈನ್ ಎ ಮತ್ತು 1 ಪ್ಲಸ್ ಸೈನ್ ಎನ್ನು ಹೊಡೆದು ಹಾಕ್ರಿ. 1 plus sine A, 1 plus sine A ಹೊಡೆದು ಹಾಕಿದ್ರೆ 2 ಡಿವೈಡೆಡ್ ಬೈ ಏನು ಉಳಿತು? Cos A. ಇದನ್ನು 2 ಸೆಕ್ ಎ ಅಂತ ಸಾಧಿಸ್ರಿ ಅಂತಲೂ ಕೇಳ್ಬೋದು ನಾವು. ಹೇಳೋದು 2 ಅಪನ್ ಕಾಸ್ ಎನೇ ಹೇಳಿದಾರೆ. ಬಲಭಾಗದಲ್ಲಿ ಇದನ್ನ RHS ಅಂತ ಬರೆದ್ಬಿಡ್ರಿ. ಇಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಮುಂದಿನ ಪ್ರಶ್ನೆ ನೋಡಿ, ಇಲ್ಲೊಂದು ಸಂಯೋಜನೆ ಕೊಟ್ಟಿದ್ದಾರೆ. ನಿರ್ದಿಷ್ಟ ಕೋನಗಳ ತ್ರಿಕೋನಮಿತಿಯ ನಿರ್ದಿಷ್ಟ ಕೋನಗಳ ಬೆಲೆಗಳನ್ನು ಆಧರಿಸಿ ಸುಲಭೀಕರಣ ಮಾಡಿ 67 12 ಅಂಶ ಅಂತ ಸಾಧಿಸ್ಬೇಕು ನಾವು. ಎಡಭಾಗವನ್ನು ಬರ್ಕೊಳ್ಳೋಣ, ಎಲ್ಲರೂ ಬರೀರಿ. ಎಡಭಾಗ LHS equal to 5 into cos square 60, cos square 60 degree plus 4 into sec square 30 degree minus tan square 45 degree minus tan square 45 degree whole divided by sin square 30 degree, sin square 30 degree plus cos square 30 degree. ಇನ್ನು ಮೊದಲನೇ ಹಂತದಲ್ಲಿ ಬೆಲೆಗಳನ್ನು ಆದೇಶಿಸ್ತಾ ಹೋಗೋಣ. 5 ಹಂಗೆ ಇರಲಿ, ಕಾಸ್ 60 ಬೆಲೆ ಎಷ್ಟು? 1/2, ಸ್ಕ್ವೇರ್ ಮಾಡಬೇಕಿದೆ. ನೆಕ್ಸ್ಟ್ 4 into sec square 30 ಅದ, 4 sec square 30. ನಾನು ನಿಮ್ಗೆ ಹೇಳಿದ್ದು ಕ್ಲೂ ಏನ? ಸೆಕ್ ಡಿಫೈನ್ ಮಾಡ್ಬೇಕಂದ್ರೆ ನೀವು ಅದರದ್ದು ವ್ಯತ್ಕ್ರಮ ಕಾಸ್ ನೆನಪು ಮಾಡ್ಕೋಬೇಕು. ಕಾಸ್ 30 √3/2 ಐತೆ, ಅದ್ರ ಉಲ್ಟಾ ಎಷ್ಟಾಗ್ತದೆ ಇದು? 2/√3. ನೇರವಾಗಿ ನೆನ್ಪಿಟ್ರು ಏನು ತಕರಾರಿಲ್ಲ ನಮ್ಮದು, ಅದ್ರ ಕರೆಕ್ಟ್ ಹಾಕಬೇಕು, ತಪ್ಪು ಹಾಕಬಾರ್ದು. ಟ್ಯಾನ್ ಸ್ಕ್ವೇರ್ 45 ಬೆಲೆ 1 square whole divided by sine square 30 degree. Sine 30ಯ ಬೆಲೆ ಮಾತನಾಡ್ತೀರಿ ಯಾರೇ? ಎಷ್ಟು? 1/2 bracket square. ಕಾಸ್ 30ಯ ಬೆಲೆ ಎಷ್ಟು? √3/2. ಇದನ್ನು ವರ್ಗ ಮಾಡಿರಿ. Cos 30 √3/2 whole square. 5 ಹಾಗೆ ಇರಲಿ, ಇಂಟು 1/4 ಬರೆಯೋಣ, ಪ್ಲಸ್ 4 ಇಂಟು ಎರಡರ ವರ್ಗ 4, √3 ಬ್ರಾಕೆಟ್ ಸ್ಕ್ವೇರ್ ಅಂದ್ರೆ 3. 2 upon √3 whole square ಐತಿ, ಎರಡರ ವರ್ಗ 4, √3 ಹೋಲ್ ಸ್ಕ್ವೇರ್ ಅಂದ್ರೆ 3 ಬಂತು, ಮೈನಸ್ 1 ಸ್ಕ್ವೇರ್ 1 ಬರೀರಿ. ಹೋಲ್ ಡಿವೈಡೆಡ್ ಬೈ ಛೇದದಲ್ಲಿ 1 ಎರಡಾಂಶದ ವರ್ಗ 1 ನಾಲ್ಕಾಂಶ, 1 ನಾಲ್ಕಾಂಶ ಪ್ಲಸ್ ಅದ ನೆಕ್ಸ್ಟ್ ಪ್ಲಸ್ ಇಡೋಣ. √3 ಬ್ರಾಕೆಟ್ ಸ್ಕ್ವೇರ್ ಅಂದ್ರೆ 3, ಎರಡರ ವರ್ಗ ಎಷ್ಟಾಗ್ತದ? 4 ಆಗ್ತದೆ. ಇನ್ನು ಇದನ್ನು ಸುಲಭೀಕರಣ ಮಾಡಬೇಕು. 5 ನಾಲ್ಕಾಂಶ ಪ್ಲಸ್ 16 ಮೂರಾಂಶ, 5 ನಾಲ್ಕಾಂಶ ಪ್ಲಸ್ 16 ಮೂರಾಂಶ. ಮುಂದೇನದ ನೋಡ್ರಿ, 5 ನಾಲ್ಕಾಂಶ ಪ್ಲಸ್ 16 ಮೂರಾಂಶ ಮೈನಸ್ ಎಷ್ಟು ಅದದು? 1 ಅದ, ಮೈನಸ್ 1 ಅದ ಇಲ್ಲ? ಸರಿ, ಈಗ ನೋಡ್ರಿ ಮೈನಸ್ 1 ಅದ, ಮೈನಸ್ 1 ಬರೆಯೋಣ. ಹೋಲ್ ಡಿವೈಡೆಡ್ ಬೈ ನೋಡ್ಬೇಕಿಲ್ಲಿ 1/4 ಪ್ಲಸ್ 3/4 ಅದ, 1 upon 4 plus 3/4, 4 ಲಸ ಆತು, 1 ಪ್ಲಸ್ 3 ಅಂದರೆ ಏನು ಬರೀಬೇಕಿಲ್ಲಿ? 4 ಲಸ ಬಂತು, 1 ಪ್ಲಸ್ 3 ಬರೆಯೋಣ. ಇನ್ನು ಇದನ್ನು ಸುಲಭೀಕರಣ ಮಾಡಿರಿ. 5/4 ಸದ್ಯಕ್ಕೆ ನೋಡ್ರಿ, ನಾನೇನು ಮಾಡ್ತೀನಿ ಇಲ್ಲಿ ಲಸ ತಗೋತೀನಿ ಮೇಲೆ. 4 ಮತ್ತು 3 ಲಸ ಎಷ್ಟು? 12 ಅಲ್ಲ? ಇಲ್ಲಿ 12 ಬರೀ, 12 ಲಸ ತಗೊಳ್ಳೋಣ. 4 ಎಷ್ಟಲೇ? 4 ಮೂರ್ಲೆ 3 ನಾಲ್ಕಲೆ, ಏನೋ ಇಲ್ಲ ಅಂದರೆ ಇಲ್ಲಿ ಛೇದಾಗ 1 ಇರ್ತದ, 1 12ಲೆ, 5 ಮೂರ್ಲೆ 15 ಬರೆಯೋಣ. 16 ನಾಲ್ಕಲೆ ಎಷ್ಟು? 64 ಅಲ್ಲ? 64 ಮೈನಸ್ ಎಷ್ಟು? 12, ಬಾಗ್ಲೆ 12 ಬರ್ತದೆ ರೀ. ಇದು 1 ಪ್ಲಸ್ 3 4 ಆಗ್ತದೆ, ಡಿವೈಡೆಡ್ ಬೈ 4. 4 4 ಕ್ಯಾನ್ಸಲ್ ಆಗ್ತದೆ. ಈ ಛೇದಾಗಿಂದ 4 ಮತ್ತು 4 ಹೊಡೆದಾಕ್ರಿ ಮತ್ತು ಬಿಟ್ಬಿಡ್ರಿ ಅದನ್ನ. ಆ ಅಂಶದಾಗಿಂದ ಅಷ್ಟೇ ನೋಡ್ರಿ, 60 15ರಾಗ 12 ಕಳೆದ್ರೆ 3, 64 3 ಕೂಡಿಸ್ರಿ, 67 ಡಿವೈಡೆಡ್ ಬೈ 12 ಉಳಿತದೆ. ಏನು ಸಾಧಿಸ್ಬೇಕಾಗಿತ್ತು ನೋಡ್ರಿ, ಇಷ್ಟ ಅಲ್ಲ? 67 ಬೈ 12, 67 12 ಅಂಶ ಬಂತಲ್ಲ, ಇಷ್ಟೇ ಮಾಡೋದಿದೆ. ಈಕ್ವಲ್ ಟು RHS ಬರೀರಿ. ಸಾಧಿಸಿರಿ ಅಂತಂದಿದ್ರು ನಾವು ಎಡಭಾಗ ತೊಗೊಂಡಿದ್ವಿ, ಇಲ್ಲಿ LHS ತೊಗೊಂಡಿದ್ದೀವಿ, RHS ಅಂತ ಬರೆದ್ಬಿಟ್ರಿ. ಗೊತ್ತಾಯ್ತಾ ಎಷ್ಟು ಎಲ್ರಿಗೂ? ನೋಡ್ರಿ, ಇಂಥ ಲೆಕ್ಕಗಳನ್ನ ನಿಮ್ಗೆ ಬರ್ತಿರಂಗಿಲ್ಲ ಅಂತಲ್ಲ, ಒಂದೆಲ್ಲರೇ ಸಿಲ್ಲಿ ಮಿಸ್ಟೇಕ್ ಮಾಡಿ ಬೆಲೆ ತಪ್ಪು ಹಾಕಿದ್ರೆ ಅಂದ್ರೂ ಪೂರ್ತಿ ಅಂಕ ಕಳ್ಕೊತೀರಿ, ಪೂರ್ತಿ ಅಂಕ ಕಳ್ಕೊತೀರಿ. ಸುಲಭೀಕರಣ ಮಾಡುವಲ್ಲಿ ಏನರೇ ಎಡವಟ್ಟು ಮಾಡ್ಕೊಂಡ್ರು ಅಲ್ಲಿಯೂ ಕೂಡ ಅರ್ಧಕ್ಕಿಂತ ಹೆಚ್ಚು ಅಂಕಗಳನ್ನ ಕಳ್ಕೊತೀರಿ. 2 ಮಾರ್ಕ್ಸಿಗೆ ಇರ್ತದೆ, ಇರೋದು 1 ಮಾರ್ಕ್ಸ್ ಬರ್ತದೆ, ಅರ್ಧ ಮಾರ್ಕ್ಸ್ ಬರ್ತದೆ ಭಾಳ ಅಂದ್ರೆ. ಸೊ ಇಲ್ಲಿ ಬೆಲೆಯನ್ನು ಹಾಕುವಲ್ಲಿ ಎಚ್ಚರಿಕೆಯಿಂದ ಹಾಕಬೇಕು ಮತ್ತು ಸುಲಭೀಕರಣದ ಒಂದು ಭರಾಟೆಯೊಳಗೆ ತಪ್ಪುಗಳನ್ನು ಮಾಡಲಾರ್ದಂತೆ ನೀವು ಎಚ್ಚರಿಕೆಯನ್ನು ವಹಿಸಬೇಕು.
ಮುಂದಿನ ಒಂದು ಪ್ರಶ್ನೆ ಏನು ನೋಡ್ರಿ, ಭಾಳ ಸುಲಭ ಇದೆ. ಕಾಸ್ 90 ಮೈನಸ್ 30. ಇಲ್ಲಿ ಎರಡು ಪ್ರಜ್ಞೆಗಳನ್ನು ನಿಮಗೆ ಪರೀಕ್ಷೆ ಮಾಡ್ತಾ ಇದ್ದಾರೆ. ಪೂರಕ ಕೋನದ ವ್ಯಾಖ್ಯೆ ಗೊತ್ತೈತೆ ಅಲ್ಲೋ, ನಿರ್ದಿಷ್ಟ ಕೋನದ ವ್ಯಾಖ್ಯೆ ಗೊತ್ತೈತೆ ಅಲ್ಲೋ, ಇದನ್ನು ಆಧರಿಸಿ ಒಂದು ಅಂಕಕ್ಕೆ ಪ್ರಶ್ನೆ ಬಂದದ. ಕಾಸ್ 90 ಮೈನಸ್ 30 ಡಿಗ್ರಿ ಅದು. ಕಾಸ್ 90 ಡಿಗ್ರಿ ಮೈನಸ್ 30 ಡಿಗ್ರಿ ಅಂದ್ರೆ ಪೂರಕ ಕೋನದ ವ್ಯಾಖ್ಯೆ ಪ್ರಕಾರ ಏನಾಗ್ತಿದು? ಸೈನ್ 30 ಡಿಗ್ರಿ ಆತು. ಈ ಪೂರಕ ಕೋನದ ಹಾಕ್ಲಾರ್ದ ನೇರವಾಗಿ 90 ಒಳಗೆ 30 ಕಳೆದ ಎಷ್ಟು ಬರ್ತೈತಿ, ಹಂಗೂ ಮಾಡ್ಬೋದು. ಇದನ್ನ ಮೊದಲು ಹೆಂಗೆ ಬಿಡಿಸೋದು ನೋಡ್ರಿ, ಇದು ಎಷ್ಟು ಬಂತು? 1/2 ಬಂತು. ಇಲ್ಲಂದ್ರೆ ಈಕ್ವಲ್ ಟು ನೇರವಾಗಿನ ಕಾಸ್ ಎಷ್ಟು ಬರಿಬೋದು? ಇದನ್ನ 60 ಡಿಗ್ರಿ ಬರಿಬೋದು. 90 ಒಳಗೆ 30 ಹೋದ್ರೆ 60, 1/2 ಅದು ಕೂಡ ನಿಮ್ಗೆ ಎಷ್ಟು ಕೊಡ್ತದ? 1/2ನ ಕೊಡ್ತದೆ. ನಿಮಗೆ ಯಾವ ರೀತಿ ತಲೆ ಓಡ್ತದಲ್ಲ ಹಂಗೆ ಓಡಿಸ್ರಿ, ಏನು ಸಮಸ್ಯೆ ಇಲ್ಲ. ಹಿಂಗೆ ಬಿಡಿಸಿದ್ರು ಉತ್ತರ ಅಷ್ಟೇ ಬರ್ತದೆ, ಹಿಂಗೆ ಬಿಡಿಸಿದ್ರು ಕೂಡ ಉತ್ತರ ಅಷ್ಟೇ ಬರ್ತದೆ. ನಿಮ್ಮ ಸರಿಯಾಗಿರ್ತಕ್ಕಂಥ ಆಪ್ಷನ್ನು ಬಿನಲ್ಲಿ ಅದೇ ಅಂತಕ್ಕಂಥದ್ದನ್ನು ನಾವು ಗಮನಿಸ್ತೀವಿ. ಇಷ್ಟು ಪ್ರಶ್ನೆ. ಮುಂದಿನ ಪ್ರಶ್ನೆ ಮತ್ತೊಂದು ಪೂರಕ ಕೋನಗಳ ವ್ಯಾಖ್ಯೆಯನ್ನು ಆಧರಿಸಿರ್ತಕ್ಕಂಥದ್ದು. Sine 18 degree divided by cos 72 degree. ಭಾಳ ಸುಲಭ ಪರಿಕಲ್ಪನೆ ಇದು, ಆದರೆ ಚಾಕಚಕ್ಯತೆ ನಿಮ್ಮ ಲಾಜಿಕ್ಕು ತರ್ಕ ಏನು ಬೇಕು ಅಂದರೆ ಯಾವುದನ್ನು ಹಂಗೆ ಇಟ್ಕೋಬೇಕು, ಯಾವುದನ್ನು ಬದಲಾಯಿಸ್ಬೇಕು. ಯಾವುದಾದ್ರೂ ಒಂದು ಬದಲಾಯಿಸ್ಕೋಬೇಕು. ಇರುವ ಎರಡು ಅದಾವಲ್ಲಿ ಸೈನ್ 18 ಅದ, ಇದನ್ನು ಬದಲಾಯಿಸ್ತೀನಿ ನಾನು. 90 ಮೈನಸ್ ಎಷ್ಟು ಬರೆಯೋಣ? 72 ಬರೆದ್ರೆ ಸರಿ ಹೋಗ್ಬಿಡ್ತದೆ. 90 ಮೈನಸ್ 72. ಕಾಸ್ 72 ಅನ್ನು ಯಥಾವತ್ತಾಗಿ ಕೊಟ್ಟಿರುವ ಹಾಗೆಯೇ ಇಟ್ಕೊಂಬಿಡ್ರಿ. ಕಾಸ್ 72 ಬರೀರಿ ಇಲ್ಲಿ, ಕಾಸ್ 72 ಡಿಗ್ರಿ. ಈಗ ಏನಾಗ್ಬಿಡ್ತು ನೋಡ್ರಿ, ಇದು ಸೈನ್ ಇದ್ದದ್ದು ಕಾಸಿಗೆ ಚೇಂಜ್ ಆಕತಿ. Cos 72 degree divided by cos ಎಷ್ಟು? 72 ಡಿಗ್ರಿ. ಇವೆರಡು ಕ್ಯಾನ್ಸಲ್ ಆಗಿ ಉಳಿತದೆ ಎಷ್ಟು? ಒಂದು ಉಳಿತದ. ಒಂದು ಇದಕ್ಕೆ ಪರಿಹಾರ ಆಗ್ತದೆ. ಸರಿನಾ? ಮುಂದಿನ ಒಂದು ಪ್ರಶ್ನೆಗೆ ಸಾಗೋಣ. ಕೊಟ್ಟಿರುವ ಚಿತ್ರದಲ್ಲಿ ಕೆಳಗಿನ ಬೆಲೆಗಳನ್ನು ಕಂಡುಹಿಡಿಯಿರಿ. ಚಿತ್ರವನ್ನು ಅವರ ಕೊಟ್ಟಿದ್ದಾರೆ. ಒಂದು ಲಂಬಕೋನ ತ್ರಿಭುಜದ ಇಲ್ಲಿ ಮೂರು ಅಳತೆಗಳಿದ್ದಾವೆ, ಅಲ್ಪ ಇದೆ, ಒಂದು ಥೀಟಾ ಇದೆ. ಸೈನ್ ಥೀಟಾನ ಕೇಳಿದ್ದಾರೆ. ಮೊದಲನೇದು ಥೀಟಾಗೆ ಹೊಂದಿಕೊಂಡ ಹಾಗೆ ಅಭಿಮುಖವಾಗಿರ್ತಕ್ಕಂತಹ ಬಾಹು AB ಆಗ್ತದೆ. ವಿಕರ್ಣ ಯಾವುದಿದೆ ಅದನ್ನು ಬರೆದು ಬಿಡ್ರಿ, AB divided by AC. ಇನ್ನು ABಯ ಬೆಲೆ 12 ಅಂತ ಕೊಡಲಾಗಿದೆ. 12 ಹಾಕ್ರಿ, ಡಿವೈಡೆಡ್ ಬೈ ACದ ಬೆಲೆ ಎಷ್ಟು ಬರೀತೀರಿ? 13 ಬರೀತೀರಿ. ನನ್ನ ಜೊತೆ ಜೊತೆನೆ ಮಾಡ್ತಾ ಇದ್ದಿರಲ್ಲ, ಹಾಂ, ಹಿಂದೆ ಉಳಿಬೇಡ್ರಿ. ಎರಡನೇದು ನೋಡ್ರಿ, tan alpha degree. Tan alpha equal to ಅಲ್ಪಾಗೆ ಹೊಂದಿಕೊಂಡ ಹಾಗೆ ಅಭಿಮುಖವಾಗಿರ್ತಕ್ಕಂಥ ಬಾಹು ಈ ಅಲ್ಪಾಗೆ ಹೊಂದಿಕೊಂಡಾಗ ಯಾವುದು? BC ಆಗ್ತದೆ. ಪಾರ್ಶ್ವ ಯಾವ್ದಾಗ್ತದೆ? AB ಆಗ್ತದೆ. BC divided by AB ಬರೀರಿ. BC divided by AB. BCಯ ಬೆಲೆ 5, ABಯ ಬೆಲೆ ಎಷ್ಟಿದೆ? 12 ಇದೆ. ಹಾಗಾಗಿ ಉತ್ತರ 5 12 ಅಂಶ ಆಗ್ತದೆ. ಇನ್ನು ಏನು ತಪ್ಪಿತು? ಇಲ್ಲಲ್ಲ? ಸರಿ, ಮುಂದಿನ ಒಂದು ಪ್ರಶ್ನೆ ಸಾಧಿಸೋದಿದೆ. ಎಡಭಾಗವನ್ನು ಪರಿಗಣಿಸಿ ಬಲಭಾಗವನ್ನು ತರ್ತಕ್ಕಂಥ ಪ್ರಯತ್ನವನ್ನು ಮಾಡೋಣ. LHS equal to ಬರೀರಿ ಎಲ್ಲರೂ. Sine A plus cosec A Sine A plus cosec A bracket square ಅದ. ಇನ್ನು ಎರಡನೇದು cos A plus sec A bracket square ಅದ. Cos A plus sec A bracket square ಅದ. ಈಕ್ವಲ್ ಟು ನಮಗೆ ತರಬೇಕಾಗಿದ್ದು 7 plus tan square A plus cot square A. ಇದನ್ನು A plus B whole square ಸೂತ್ರದ ಪ್ರಕಾರ ವಿಸ್ತಾರ ಮಾಡಿ. A square plus B square plus 2ab ಅಂದರೆ sine square A plus cosec square A, A square plus B square ಬರ್ದೆ ನಾ ಈಗ. 2ab ಅಂದರೆ 2 into sine A into cosec A. ಈಗ ಮೊದಲನೇ ದ್ವಿಪದ ಇತ್ತಲ್ಲ sine A plus cosec A, ಅದನ್ನು ವರ್ಗ ಮಾಡ್ಕೊಂಡ್ವಿ A plus B whole square ಸೂತ್ರ ಹಾಕಿ. ಹಂಗೆ ಇನ್ನು cos A plus sec A whole square ಐತಲ್ಲ, ಇದನ್ನು ಕೂಡ A plus B whole square ಸೂತ್ರ ಹಾಕಿ ವಿಸ್ತಾರ ಮಾಡ್ಕೋಬೇಕು. ಹೆಂಗೆ ಬರೀನ? ಕಾಸ್ ಸ್ಕ್ವೇರ್ ಎ ಪ್ಲಸ್ ಏನು ಬರಿಬೇಕು? ಸೆಕ್ ಸ್ಕ್ವೇರ್ ಎ ಬರಿಬೇಕು. ಪ್ಲಸ್ ಏನು ಬರೀಯೋಣ? 2 into cos A into sec A ಅಂತ ಬರಿಬೇಕು. ಎರಡನೇ ಒಂದು ಪದವನ್ನು ಕೂಡ ನಾವು ವಿಸ್ತಾರ ಮಾಡ್ಕೊಂಡ್ವಿ. ಈಗ ಏನಾಗತ್ತೆ ನೋಡ್ರಿ, ಈ ಸೈನ್ ಸ್ಕ್ವೇರ್ ಐತಲ್ಲ, ಇಲ್ಲಿ ಸ್ವಲ್ಪ ಲಕ್ಷ ಕೊಡ್ಬೇಕು ಲಾಜಿಕನ್ನು. ಈ ಸೈನ್ ಸ್ಕ್ವೇರ್ ಐತಲ್ಲ, ಇದನ್ನು ಯಾವುದಕ್ಕೆ ಜೋಡಿಸ್ಕೊಳ್ಳೋಣ? ಈ ಕಾಸ್ ಸ್ಕ್ವೇರಿಗೆ ಜೋಡಿಸ್ಕೊಳ್ಳೋಣ. ಒಪ್ತೀರಾ ಇದನ್ನು? ಸರಿ, ಅದನ್ನು ಜೋಡಿ ಬರ್ಕೊಡ್ರಿ. Sine square A plus cos square A ಜೋಡಿಸಿ ಬರ್ಕೊಡ್ರಿ. ಆಮೇಲೆ ಕೊಸೆಕ್ ಸ್ಕ್ವೇರ್ ಎ ಸದ್ಯಕ್ಕೆ ಹಾಗೆ ಇಡೋಣ. Cosec square A plus 2 into sine A into cosec A ಇದೆ. Sine A into cosec A ಇದ್ರ ಬೆಲೆ ಎಷ್ಟಾಯ್ತು? ಒಂದಾಯ್ತೋ ಇಲ್ಲೋ? ಸೈನ್ ಮತ್ತು ಕೊಸೆಕ್ ಒಂದಕ್ಕೊಂದು ವಿಲೋಮ ಅದಾವು. Sine theta into cos theta ಅಂದರೆ ಕೊಸೆಕ್ ಥೀಟಾ ಅಂದರೆ ಎಷ್ಟು? ಒಂದು ಬರ್ತದೆ. ಸರಿ, ಪ್ಲಸ್ ಇದೆ ಮುಂದೆ ಬರೀರಿ. ಈ ಕಾಸ್ ಸ್ಕ್ವೇರ್ ಎ ಕಡೆ ಬಂದೈತಿ, ಅದಕ್ಕೆ ಮೊದಲು ನಾನು ಅದನ್ನ ಹೈಲೈಟ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಸೆಕ್ ಸ್ಕ್ವೇರ್ ಎ ಉಳೀತು, ಸೆಕ್ ಸ್ಕ್ವೇರ್ ಎ ಬರೀರಿ. ಪ್ಲಸ್ ಮುಂದೆ ಎಷ್ಟು ಬರೀನ? 2 into cos A into sec A ಇದೆ. ಕಾಸ್ ಇಂಟು ಸೆಕ್ ಅಂದ್ರೆ ಮತ್ತೆ ಎಷ್ಟು ಬರ್ತದೆ? ಒಂದು ಬರ್ತದೆ. ಅವು ವಿಲೋಮ ಆಗಿದಾವೆ. ಈಗ ನೋಡ್ರಿ, ಈ ಸೈನ್ ಸ್ಕ್ವೇರ್ ಎ ಮತ್ತು ಕಾಸ್ ಸ್ಕ್ವೇರ್ ಎ ಎರಡು ಕೂಡಿಸ್ಕೊಂಡ್ಬಿಟ್ರೆ ಒಂದು ಬಂತು, ಒಂದು ಬರೆಯೋಣ. ಇಲ್ಲಿ ನಮಗೆ ಕೊಸೆಕ್ ಸ್ಕ್ವೇರ್ ಎ ಬಲಭಾಗದಾಗ ಇಲ್ಲ, ಕಾಟ್ ಸ್ಕ್ವೇರ್ ಎ ಕಾಣತೈತೆ. ಅದಕ್ಕೆ cosec square A equal to 1 plus cot square A ಅಂತ ಒಂದು ರೂಲ್ ಐತಲ್ಲ, ನಿತ್ಯ ಸಮೀಕರಣ ಅದನ್ನ ಹಾಕೊಂಬಿಡ್ರಿ. ಕೊಸೆಕ್ ಸ್ಕ್ವೇರ್ ಬದಲಾಗಿ 1 ಪ್ಲಸ್ ಕಾಟ್ ಸ್ಕ್ವೇರ್ ಎ ಬರ್ದನೆ. ನೆಕ್ಸ್ಟ್ ಪ್ಲಸ್ 2 ಐತಿ, ಪ್ಲಸ್ 2 ಹಂಗೆ ಬರೀನು. ಸೆಕ್ ಸ್ಕ್ವೇರ್ ಎ ಬದಲಿ ಏನು ಬರೀನು ಹೇಳ್ರಿ? 1 ಪ್ಲಸ್ ಟ್ಯಾನ್ ಸ್ಕ್ವೇರ್ ಎ ಅಂತ ಬರಿಬೋದು. 1 plus tan square A, sec square A ಅಂದರೆ 1 ಪ್ಲಸ್ ಟ್ಯಾನ್ ಸ್ಕ್ವೇರ್. ಮುಂದೆ ಎರಡು ಅದಲ್ಲ, ಎರಡು ಹಂಗೆ ಎರಡು. ಎಲ್ಲವನ್ನು ಟ್ಯಾಲಿ ಮಾಡ್ತಾ ತಗೊಳ್ತಾ ಹೋಗಿದ್ದೀವಿ. ಇನ್ನೆಲ್ಲ ಕೂಡಿಸಿರೋದನ್ನ 1 2 3 2, 2 4 5 6 7 ಆಯಿತು. 7 ಪ್ಲಸ್ ನೆಕ್ಸ್ಟ್ ಟ್ಯಾನ್ ಸ್ಕ್ವೇರ್ ಐತೆ ನೋಡ್ರಲ್ಲಿ, ಇನ್ನೊಂದು ಏನೈತಿ? ಕಾಟ್ ಸ್ಕ್ವೇರ್ ಎ ಉಳಿತು. ಬಂತೋ ಇಲ್ಲ ನಿಮ್ಮ ಬಲಬದಿ? ಈಕ್ವಲ್ ಟು RHS. ಇಷ್ಟೇ ಸಾಧಿಸಬೇಕಾಗಿತ್ತು.
ವಿಸ್ತಾರ ಮಾಡುವಲ್ಲಿ ತಪ್ಪಬಾರ್ದು. ಸೈನ್ ಎ ಇಂಟು ಕೊಸೆಕ್ ಗುಣಲಬ್ಧ 1 ಬರ್ತದೆ, ಕಾಸ್ ಎ ಇಂಟು ಸೆಕ್ ಎ ಹಾಗೇನೆ ಇಲ್ಲಿ ಕೂಡ 1 ಬರ್ತದೆ ಅನ್ನೋದನ್ನು ಸರಿಯಾಗಿ ಗ್ರಹಿಸಬೇಕು. ಮುಂದಿನ ಒಂದು ಪ್ರಶ್ನೆ ಇಲ್ಲಿ ಕೂಡ ಸಾಧಿಸಿದೆ ನೋಡ್ರಿ. ಎಡಭಾಗ ಬರ್ಕೊಳ್ಳೋಣ. Sec theta sec theta into bracket 1 minus sine theta into bracket sec theta plus tan theta, sec theta plus tan theta ಅದ ಈಕ್ವಲ್ ಟು 1 ಅಂತ ಸಾಧಿಸಬೇಕು. ಸರಿ, ಸೆಕ್ ಥೀಟಾನ ಏನು ಮಾಡ್ರಿ, 1 ಅಪಾನ್ ಕಾಸ್ ಥೀಟಾ ಅಂತ ಬರೀರಿ, ಇಂಟು 1 ಮೈನಸ್ ಸೈನ್ ಥೀಟಾ ಇರಲಿ, ಅದು ಬ್ರಕೆಟ್ ಹಾಕೋಣ. ಮುಂದೆ ಬ್ರಕೆಟ್ ಒಳಗಡೆ sec theta plus tan theta ಅದ. ಸೆಕ್ ಥೀಟಾನ 1 ಅಪಾನ್ ಕಾಸ್ ಥೀಟಾ ಅಂತ ಬರೆಯೋಣ, ಮತ್ತು ಟ್ಯಾನ್ ಥೀಟಾನ sine theta divided by cos theta ಅಂತ ಬರೆಯೋಣ. ಹೀಗೆ ತಗೊಳ್ಳೋದ್ರಿಂದ ಏನಾಗ್ತದಂತ ಗಮನಿಸೋಣ. ನೋಡ್ರಿ, ಅಂಶದೊಳಗೆ 1 ಮೈನಸ್ ಸೈನ್ ಥೀಟಾ ಉಳಿತಿಲ್ಲಿ, whole divided by cos theta into ಎರಡನೇ ಭಾಗದೊಳಗೆ ಏನು ಬ್ರಕೆಟ್ ಐತಲ್ಲ ಮುಂದೆ ಅಲ್ಲೇ ಲಸ ನಿಮ್ಗೆ ಎಷ್ಟು ಬರುತ್ತಾ, ಕಾಸ್ ಥೀಟಾ ಲಸ ಬರ್ತದೆ, ಅಂಶದೊಳಗೆ 1 ಪ್ಲಸ್ ಸೈನ್ ಥೀಟಾ ಬರ್ತದೆ. ಈಗ 1 plus sine theta into 1 minus sine theta, a plus b into a minus b ಸೂತ್ರದ ಪ್ರಕಾರ a square minus b square ಅಂದರೆ ಒಂದರ ವರ್ಗ 1 minus sine square theta divided by cos theta into cos theta ಅಂದರೆ ಕಾಸ್ ಸ್ಕ್ವೇರ್ ಥೀಟಾ ಅದ. 1 ಮೈನಸ್ ಸೈನ್ ಸ್ಕ್ವೇರ್ ಥೀಟಾ ಅಂದರೆ ಏನನ್ನು ಬರೀಲಿಕ್ಕೆ ಸಾಧ್ಯ, ಕಾಸ್ ಸ್ಕ್ವೇರ್ ಥೀಟಾ ಅಂತ ಬರೀಲಿಕ್ಕೆ ಸಾಧ್ಯ ಆಗ್ತದೆ. ಕಾಸ್ ಸ್ಕ್ವೇರ್ ಥೀಟಾ ಬರೆಯೋಣ, ಡಿವೈಡೆಡ್ ಬೈ ಇದನ್ನೇನು ಬರಿಬೇಕು, ಕಾಸ್ ಸ್ಕ್ವೇರ್ ಥೀಟಾ ಈಗಾಗಲೇ ಅದ, ಇವೆರಡೂ ಕ್ಯಾನ್ಸಲ್ ಆಗಿ ನಿಮಗೆ 1 ಬರ್ತದ. ಇದು ನಮ್ಮ ಬಲಬದಿ.